Hello friends, welcome back to my YouTube channel. ಇವತ್ತು ಪ್ಯಾಂಟ್ನ ಯಾವ ರೀತಿ ಕಟಿಂಗ್ ವಿಡಿಯೋ ಹಾಕಿದ್ದೀನಿ, ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಟಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಇರೋರು ಫಸ್ಟು ಕಟಿಂಗ್ ವಿಡಿಯೋನ ನೋಡಿ, ಆಮೇಲೆ ನೀವು ಸ್ಟಿಚಿಂಗ್ ವಿಡಿಯೋನ ನೋಡ್ಬೋದು. ಎರಡು ವಿಡಿಯೋನ ಒಂದೇ ಇದರಲ್ಲಿ ಅಪ್ಲೋಡ್ ಮಾಡಿದ್ರೆ ಟೈಮಿಂಗ್ಸ್ ಜಾಸ್ತಿ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಬೋರ್ ಆಗುತ್ತೆ ಅಂತ ಸಪ್ರೇಟ್ ಸಪ್ರೇಟ್ ವಿಡಿಯೋನ ಮಾಡಿದ್ದೀನಿ. ಫಸ್ಟು ಪ್ಯಾಂಟ್ಗೆ ದಾರನ ಹೊಲ್ಕೋತಾ ಇದ್ದೀನಿ. ಫಸ್ಟ್ ಇವತ್ತು ಪ್ಯಾಂಟ್ಗೆ ದಾರನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ದಾರನ ಫಸ್ಟು ಸ್ಟಿಚ್ ಮಾಡ್ಕೋಬೇಕು. ನೀವು ಬ್ಲೌಸ್ ಡ್ರೆಸ್ಗೆ ಇವಾಗ ದಾರನ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾವು 4 ಪೀಸ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ ಪ್ಯಾಂಟ್ನಲ್ಲಿ, ಅದನ್ನು ಒಂದ್ರ ಮೇಲ್ಗಡೆ ಒಂದಿಟ್ಟು ಈ ರೀತಿ ಡಬಲ್ ಸ್ಟಿಚ್ನ ಹಾಕೋಬೇಕು. ಈಗ ಇದ್ರ ಮೇಲ್ಗಡೆ ಇನ್ನೊಂದು ಪೀಸ್ನ ಇಟ್ಟು ಡಬಲ್ ಸ್ಟಿಚ್ ಹಾಕೊಳ್ಳಿ. ಇವಾಗ ಮತ್ತೆ ಇದ್ರ ಮೇಲ್ಗಡೆ ಇನ್ನೊಂದು ಸ್ಟಿಚ್ನ ಡಬಲ್ ಸ್ಟಿಚ್ನ ಹಾಕೋಬೇಕು. ನೋಡಿ, ಎಲ್ಲ ಬ್ಲೌಸ್ನು ಕೂಡ 4ನೂ ಕಟ್ ಮಾಡಿರ್ತೀವಿ ಅಲ್ವ, ಎಲ್ಲವನ್ನು ಕೂಡ ಈ ರೀತಿ 15 ನಿಮಿಷಕ್ಕೆ ನೀವು ಪ್ಯಾಂಟ್ನ ಸ್ಟಿಚ್ ಮಾಡ್ಬೋದು ಒಂದು ಸಲ ಕಲ್ತ್ಕೊಂಡ್ರೆ. ಇವಾಗ ನಾವು ಒಂದನ್ನು ಮಾತ್ರ ಹಾಫ್ ಮಾತ್ರ ಸ್ಟಿಚ್ ಮಾಡ್ಕೋಬೇಕು, ಪೂರ್ತಿ ಸ್ಟಿಚ್ ಮಾಡಬಾರ್ದು, ಅರ್ಧ ಮಾತ್ರ ಸ್ಟಿಚ್ ಮಾಡಿಕೊಂಡು ಈ ರೀತಿ ನಾನು ಮಡಚಿ ಫೋಲ್ಡ್ ಮಾಡ್ತೀನಲ್ಲ, ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ದಾರನ ಹೊಲಿಯೋದಕ್ಕೋಸ್ಕರ ಫಸ್ಟ್ ಕಾಲು ಇಂಚ್ಗೆ ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ದಾರನೂ ಕೂಡ ಒಳಗಡೆ ಇಟ್ಟು ಒಟ್ಟಿಗೆ ಫೋಲ್ಡ್ ಮಾಡ್ಕೋಬೋದು. ಇವಾಗ ಇನ್ನೊಂದು ಸೈಡ್ ಕೂಡ ಅಷ್ಟೇ ನೋಡಿ, ಸ್ವಲ್ಪ ಸ್ಟಿಚ್ ಮಾಡಿಕೊಂಡೆ ನಾನು ಮರ್ತುಬಿಟ್ಟೆ ದಾರನ ಹಾಕೋದು. ಇವಾಗ ನೋಡಿ, ಇದನ್ನು ಸ್ವಲ್ಪ ಬಿಚ್ಚಿ ದಾರನ ಹಾಕ್ತಾಯಿದ್ದೀನಿ. ದಾರನ ಹಾಕ್ಬಿಟ್ಟೆ ನೀವು ಸ್ಟಿಚ್ ಮಾಡ್ಕೊಬಿಡಿ, ಒಟ್ಟಿಗೆ ಅದು ಕೂಡ ರೆಡಿ ಆಗುತ್ತೆ. ಒಳಗಡೆಗೆ ಹಾಕಿ ಈ ರೀತಿ ಇದಕ್ಕೂ ಅಷ್ಟೇ ಡಬಲ್ ಸ್ಟಿಚ್ ಮಾಡ್ಕೊಳ್ಳಿ. 1.25 ಇಂಚ್ವರೆಗೂ ಕೂಡ ನೀವು ಈ ರೀತಿ ಫೋಲ್ಡ್ ಮಾಡ್ಬೋದು. ನಾವು ಅಳತೆನ ತಗೊಳ್ಳುವಾಗಲೇ ತಗೊಂಡಿರ್ತೀವಿ ಅಲ್ವ ಎಕ್ಸ್ಟ್ರಾ, ಅದನ್ನು ಈ ರೀತಿ ಇಟ್ಟು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಟು ನೀವು ಫೋಲ್ಡ್ ಮಾಡಿ ಆದಮೇಲೆ ಇವಾಗ ರೆಡಿ ಆಯಿತು. ಮೇಲ್ಗಡೆ ಪಾರ್ಟು ರೆಡಿ ಆಯಿತು. ಇವಾಗ ಕೆಳಗಡೆ ಪಾರ್ಟ್ನ ಈ ರೀತಿ ಕಾಲು ಹತ್ರ ಮಡಚಿ 1.5 ಇಂಚ್ಗೆ 1.5 ಇಂಚ್ಗೆ ಈ ರೀತಿ ಎರಡು ಫೋಲ್ಡ್ ಮಾಡ್ಬೋದು. ನೀವು ಕ್ಯಾನ್ವಾಸ್ ಬೇಕಾದರೆ ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇದನ್ನು ಕ್ಯಾನ್ವಾಸ್ ಯೂಸ್ ಮಾಡ್ತಾಯಿಲ್ಲ, ಹಾಗೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ಅದ್ರ ಮೇಲ್ಗಡೆನೇ 3 ಹೊಲ್ಗೆನ ಹಾಕಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಕಡೆ ಸೈಡು ಅಷ್ಟೇ, ಕಾಲತ್ರ ಇದು ಕಾಲತ್ರ ಕೆಳಗಡೆ ಇರುತ್ತಲ್ಲ, ಅಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇರೋದು. ನೋಡಿ, 3 ಹೊಲ್ಗೆನ ಹಾಕೋತಾ ಇದ್ದೀನಿ. 4 ಹೊಲಿಗೆ ಬೇಕಾದರೂ ಹಾಕ್ಕೊಳ್ಳಿ, ನಿಮ್ಗೆ ಕಂಫರ್ಟಬಲ್ ಯಾವ್ದು ಥರ ಬೇಕೋ ಆ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ಇವಾಗ ಇಷ್ಟು ಸ್ಟಿಚ್ ಆದಮೇಲೆ ಮೇಲ್ಗಡೆ ಪಾರ್ಟ್ ಇರುತ್ತಲ್ಲ, ಅದನ್ನು ಒಂದ್ರ ಮೇಲ್ಗಡೆ ಒಂದು ಕಾಲು ಮತ್ತು ಇನ್ನೊಂದು ಕಾಲನ್ನು ಮೇಲ್ಗಡೆ ಇಟ್ಟು ಸೈಡಲ್ಲಿ ಮಾತ್ರ ಜಾಯಿಂಟ್ ಮಾಡ್ಕೋಬೇಕು. ಸೈಡಲ್ಲಿ ನಾವು ಕಟಿಂಗ್ ಮಾಡಿರ್ತೀವಲ್ಲ ಸ್ಟ್ರೈಟು, ಅಲ್ಲಿ ಮಾತ್ರ ಜಾಯಿಂಟ್ ಮಾಡ್ಕೋಬೇಕು. ಸೈಡ್ ಸೇರ್ಸೋಕೆ ಹೋಗಬೇಡಿ ಮೇಲ್ಗಡೆ ಪಾರ್ಟಲ್ಲಿ.
ಮೇಲ್ಗಡೆ ಪಾರ್ಟ್ ಮಾತ್ರ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಲ್ಲ ಈ ಮೆಥಡಲ್ಲಿ. ಇವಾಗ ಇದಾದಮೇಲೆ ನೀವು ಸೈಡಲ್ಲಿ ನಾವು ಎರಡು ಕಾಲನ್ನ ಸೈಡಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಎಷ್ಟು ಸುಲಭವಾಗಿ ಸ್ಟಿಚ್ ಮಾಡ್ಬೋದು ಅಂದರೆ, ಫಸ್ಟ್ ಟೈಮ್ ಸ್ಟಿಚ್ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ನೀವು ಎರಡನೇ ಸಲ ಟ್ರೈ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ ಮತ್ತು ಬೇಗನೂ ಕೂಡ ಸ್ಟಿಚ್ ಮಾಡ್ಬೋದು. ಪ್ಯಾಂಟ್ ಮತ್ತು ಟಾಪ್ 2ರಿಂದ 1 ಅವರ್ಗೆಲ್ಲ ಸ್ಟಿಚ್ ಮಾಡ್ಬೋದು ಚೂಡಿದಾರ್ನ. ಈಗ ಈ ಕಡೆನೂ ಅಷ್ಟೇ, ಎರಡು ಸೈಡು ಫಸ್ಟ್ ಜಾಯಿಂಟ್ ಮಾಡ್ಕೊಳ್ಳಿ ಎರಡು ಸೈಡು. ಆಮೇಲೆ ಎರಡನ್ನೂ ಒಟ್ಟಿಗೆ ಇನ್ನೊಂದು ಹೊಲಿಗೆನ ಮೇಲ್ಗಡೆ ಹಾಕ್ಕೊಳ್ಳಿ. ಅದರಿಂದ ಒಂದೇ ಸಮ ಬರುತ್ತೆ ಎರಡು. ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟ್ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ವಿಡಿಯೋ ಫಾಸ್ಟ್ ಅನ್ಸಿದ್ರೆ ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡಿ, ಯಾಕಂದರೆ ಟೈಮ್ ಜಾಸ್ತಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಫಾಸ್ಟ್ ಮಾಡ್ತೀನಿ ಅಷ್ಟೇ. ಇವಾಗ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆನೂ ಕೂಡ ಹೊಲ್ಗೆನ ಹಾಕೋತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡೋದ್ರಿಂದನೇ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು. ಇವಾಗ ಇದು ಕೂಡ ರೆಡಿ ಆಯಿತು. ಎರಡು ಕಾಲುಗಳು ಕೂಡ ರೆಡಿ ಆದಮೇಲೆ ಮೇಲ್ಗಡೆ ಪಾರ್ಟ್ನ ಈಗ ಜಾಯಿಂಟ್ ಮಾಡ್ಕೋಬೇಕು. ನೆರಿಗೆನ ಹಿಡಿದು ಮೇಲ್ಗಡೆ ಪಾರ್ಟ್ನು ಕೂಡ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಮೇಲ್ಗಡೆ ಪಾರ್ಟನ್ನು ಜಾಯಿಂಟ್ ಮಾಡೋದಕ್ಕೋಸ್ಕರ ನೀವು ಫಸ್ಟು ಸ್ಟ್ರೈಟ್ ಇಟ್ಕೊಳ್ಳಿ. ನೀವು ದಾರ ಹಾಕಿರ್ತೀರ ಅಲ್ವಾ, ಅದನ್ನು ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ನಾವು ಇನ್ನೊಂದು ಪಾರ್ಟ್ ಹೊಲ್ಕೊಂಡಿರ್ತೀವಲ್ಲ, ಅದು ಒಂದು ಸೈಡು ಹೊಲ್ಗೆ ಹತ್ರ ಇಟ್ಕೊಂಡು ಈ ರೀತಿ ಪಕ್ಕದ ಒಂದು ಹೊಲ್ಗೆಗೆ ನೀವು ನೆರಿಗೆನೇ ಇಡಬೇಕಾಗುತ್ತೆ. ಯಾಕಂದರೆ ಸೈಡು ಪ್ಯಾಂಟ್ ಸೈಡಲ್ಲಿ ಸ್ಟಿಚ್ ಬರಬೇಕಲ್ಲ, ಅಲ್ಲಿ ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಮೇಲ್ಗಡೆ ಇಟ್ಕೊಳ್ಳಿ. ಒಂದು ಗುಂಡು ಪಿನ್ ಹಾಕೋಬಿಡಿ, ಆವಾಗ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಇವಾಗ ನೋಡಿ ತೋರಿಸ್ತೀನಿ. ಎರಡನೇ ಜಾಯಿಂಟ್ ಇರುತ್ತಲ್ಲ, ಸೈಡು ಪ್ಯಾಂಟ್ ಸೈಡ್ ಬರುತ್ತಲ್ಲ, ಅಲ್ಲಿಗೂ ಕೂಡ ಒಂದು ಗುಂಡು ಪಿನ್ ಹಾಕ್ಕೊಳ್ಳಿ. ನೀವು ಎಕ್ಸ್ಟ್ರಾ ಎಷ್ಟು ಬಟ್ಟೆ ಉಳ್ಕೊಂಡಿರುತ್ತೆ ಅಷ್ಟನ್ನು ನೀವು ನೆರಿಗೆನೇ ಹಿಡಿಬೇಕಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ವಿಡಿಯೋ ನಿಮಗೆ ಅರ್ಥ ಆಗಲಿಲ್ಲ ಅಥವಾ ಸ್ವಲ್ಪ ಕನ್ಫ್ಯೂಸ್ ಇತ್ತು ಅಂದರೂ ಕೂಡ ನನಗೆ ಮೆಸೇಜ್ ಮಾಡಿ, ನಾನು ಇನ್ನೂ ಒಂದು ಸಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಧಾನಕ್ಕೆ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿ ಬೇಕಾದರೆ ಇನ್ನೊಂದು ಸಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. 4 ಜಾಯಿಂಟ್ ಮಾಡಿದ್ವಿ ಅಲ್ವಾ, 4 ಜಾಯಿಂಟಲ್ಲಿ ಫಸ್ಟ್ ಜಾಯಿಂಟಿಂದ ಎರಡನೇ ಜಾಯಿಂಟ್ಗೆ ನೀವು ಎರಡನೇ ಜಾಯಿಂಟ್ ಹತ್ರ ನೆರಿಗೆನೇ ಹಿಡಿಬೇಕಾಗುತ್ತೆ. ಎರಡನೇ ಜಾಯಿಂಟ್ ಹತ್ರ ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಮೂರನೇ ಜಾಯಿಂಟ್ ಹತ್ರ ನೆರಿಗೆ ಹಿಡಿಬಾರ್ದು, ಮತ್ತು ನಾಲ್ಕನೇ ಜಾಯಿಂಟ್ ಹತ್ರ ನೆರಿಗೆ ಹಿಡೀರಿ. ಅವಾಗ ಆ ಕಡೆ ಈ ಕಡೆ ಎರಡು ಸೈಡ್ ಕೂಡ ಕರೆಕ್ಟ್ ಬರುತ್ತೆ. ಇವಾಗ ಸೈಡಲ್ಲಿ ಈ ರೀತಿ ನೆರಿಗೆನ ಹಾಕ್ಕೊಳ್ಳಿ. ನೀವು ಲಂಗ ಬ್ಲೌಸ್ಗೆ ನೆರಿಗೆ ಹಾಕ್ತೀರಲ್ವ, ಸಣ್ಣದಾಗಾದರೂ ಹಾಕೋಬೋದು, ಇಲ್ಲ ದೊಡ್ಡದಾಗಿ ಬೇಕು ಅಂತಂದರೆ ದೊಡ್ಡದಾಗಿ ಎರಡು ಕಡೆ ಒಂದೇ ಸಮ ಇರೋ ರೀತಿ ನೀವು ಹಾಕೋಬೋದು. ಈ ರೀತಿ ಸ್ಟಿಚ್ನ ಮಾಡ್ಕೊಳ್ಳಿ ಎರಡು ಕಡೆಯೂ ಕೂಡ ಸೇಮ್ ಇದನ್ನೇ ಪೂರ್ತಿಯಾಗಿ ಹೊಲ್ಕೊಳ್ಳಿ. ಹಿಂದ್ಗಡೆ ಎಕ್ಸ್ಟ್ರಾ ಇನ್ನೊಂದು ಜಾಯಿಂಟ್ ಇರುತ್ತಲ್ಲ, ಅಲ್ಲಿಗೆ ನೀವು ಯಾವುದೇ ರೀತಿ ನೆರಿಗೆನ ಹಾಕ್ಬಾರ್ದು. ಬಟ್ಟೆ ಎಷ್ಟು ಉಳ್ಕೊಂಡಿರುತ್ತೆ ಅಲ್ಲಿವರೆಗೂ ಕೂಡ ನೀವು ನೆರಿಗೆನ ಹಾಕೋಬೇಕಾಗುತ್ತೆ. ಇವಾಗ ಈ ಕಡೆ ಸೈಡು ಕೂಡ ಅಷ್ಟೇ, ಅದೇ ರೀತಿ ನೀವು ನೆರಿಗೆನ ಹಿಡಿದು ಸ್ಟಿಚ್ ಮಾಡ್ಕೊಳ್ಳಿ. ಫುಲ್ ಸ್ಟಿಚ್ ಮಾಡಿಕೊಂಡು ಎರಡು ಹೊಲ್ಗೆನ ಹಾಕ್ಕೊಂಡ್ರೆ ಪ್ಯಾಂಟ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಪ್ಯಾಂಟ್ನ ಸ್ಟಿಚ್ ಮಾಡ್ಬೋದು ಅಂತ.
ಇದು ಕ್ಲಾತು ನಿಮಗೆ ಬಟ್ಟೆ ಸ್ವಲ್ಪ ಡಿಸೈನ್ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಪ್ಲೈನ್ನಲ್ಲಿ ಇನ್ನೊಂದು ಸಲ ನಾನು ಪ್ಯಾಂಟ್ ಸ್ಟಿಚ್ ಮಾಡುವಾಗ ಮತ್ತೊಂದು ಸಲ ವೀಡಿಯೋನ ಹಾಕ್ತೀನಿ, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ನಿಧಾನಕ್ಕೆ ಹೇಳ್ಕೊಡ್ತೀನಿ. ವಿಡಿಯೋ ಏನಾದರೂ ನಿಮಗೆ ಕನ್ಫ್ಯೂಸ್ ಇತ್ತು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಮತ್ತೆ ಇನ್ನೊಂದು ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ನೋಡಿ, ಎರಡೂ ಸೈಡ್ ಕೂಡ ರೆಡಿ ಆಯಿತು ಪ್ಯಾಂಟು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಎನ್ಕರೇಜ್ ಆದಂಗೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಪೂರ್ತಿ ಎರಡು ಹೊಲಿಗೆನ ಹಾಕೋತಾ ಇದ್ದೀನಿ. ಪ್ಯಾಂಟ್ ಎಷ್ಟು ಸುಲಭವಾಗಿ ಹೊಲಿಬೋದು ಅಂತಂದರೆ ನೀವು 10 ನಿಮಿಷದಲ್ಲಿ ಕರೆಕ್ಟಾಗಿ ಟೈಮಿಂಗ್ಸ್ ನೆನೆಸ್ಕೊಂಡು ಬೇಕಾದ್ರೆ ಸ್ಟಿಚ್ ಮಾಡಿ 10 ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು. ಇವಾಗ ರೆಡಿ ಆಯಿತು. ಇವಾಗ ಉಲ್ಟಾ ತೆಗಿತೀನಿ. ನೋಡಿ, ಚೂಡಿದಾರ್ ಪ್ಯಾಂಟ್ ರೆಡಿ ಆಯಿತು. ಚೂಡಿದಾರ್ ಟಾಪು ಮತ್ತು ಪ್ಯಾಂಟ್ ಕಟಿಂಗು, ಟಾಪ್ ಕಟಿಂಗ್ ಮತ್ತು ಟಾಪ್ ಸ್ಟಿಚಿಂಗ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಆ ವಿಡಿಯೋನೂ ಕೂಡ ನೋಡಿ. Thank for watching.